Pradeep Eshwar ಎಂತ ಸಮಸ್ಯೆ ಹೇಳಿ ಮಾರಾಯ, ಪ್ರಾಬ್ಲಮ್?
ಅಲ್ಲ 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 ಅಧ್ಯಕ್ಷರೇ, ರಾಷ್ಟ್ರಗೀತೆ ಬಗ್ಗೆ ಮಾತಾಡ್ರಿ ಅಂತ ಹೇಳಿದ್ರೆ ಬೇರೆ ಬೇರೆ ಚರ್ಚೆ ತೆಗಿತಾರೆ. ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದೆ.
ಮತ್ತೆ ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ, ಅವ್ರ ಕೈಗೆ ಕಬ್ಬಿಣ ಕೊಡಿ ಸಭಾಧ್ಯಕ್ಷರೇ, ನಿಯಂತ್ರಣ ಮಾಡಿ ಅಂತ ವಿನಂತಿಸ್ತೇನೆ ಸಭಾಧ್ಯಕ್ಷರೇ.
ಅವರ ಕೈ ಕಬ್ಬೈನ ನಿನ್ಗೊಂದು ಹಗ್ಗ ಕೊಡ್ಬೇಕು, ಕೂತ್ಕೊಳ್ಳಿ.
ಅಲ್ಲ ಕೊಡಿ ಸಭಾಧ್ಯಕ್ಷರೇ.
ಮತ್ತೆ ಸ್ಟಾರ್ಟ್ ಮಾಡಿ, ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ.
ವಿರೋಧ ಪಕ್ಷ ನಾಯಕರು ಮೂರು ಮಂದಿ ಆಗ್ಬಿಟ್ರೆ ಹಿಂಗ್ಯಾಕೆ ಕಷ್ಟ ಆಗೈತಿ.
ಸನ್ಮಾನ್ಯ ಅಧ್ಯಕ್ಷರೇ,
Pradeep Eshwar ಎಂತ ಸಮಸ್ಯೆ ಹೇಳಿ ಮಾರಾಯ, ಪ್ರಾಬ್ಲಮ್?
ಅಲ್ಲ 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 ಅಧ್ಯಕ್ಷರೇ, ರಾಷ್ಟ್ರಗೀತೆ ಬಗ್ಗೆ ಮಾತಾಡ್ರಿ ಅಂತ ಹೇಳಿದ್ರೆ ಬೇರೆ ಬೇರೆ ಚರ್ಚೆ ತೆಗಿತಾರೆ. ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದೆ.
ಮತ್ತೆ
ಸಭಾಧ್ಯಕ್ಷರೇ, ಅವ್ರ ಕೈಗೆ ಕಬ್ಬಿಣ ಕೊಡಿ ಸಭಾಧ್ಯಕ್ಷರೇ, ನಿಯಂತ್ರಣ ಮಾಡಿ ಅಂತ ವಿನಂತಿಸ್ತೇನೆ ಸಭಾಧ್ಯಕ್ಷರೇ.
ಅವರ ಕೈ ಕಬ್ಬೈನ ನಿನ್ಗೊಂದು ಹಗ್ಗ ಕೊಡ್ಬೇಕು, ಕೂತ್ಕೊಳ್ಳಿ.
ಅಲ್ಲ ಕೊಡಿ ಸಭಾಧ್ಯಕ್ಷರೇ.
ಮತ್ತೆ ಸ್ಟಾರ್ಟ್ ಮಾಡಿ, ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ.
ವಿರೋಧ ಪಕ್ಷ ನಾಯಕರು ಮೂರು ಮಂದಿ ಆಗ್ಬಿಟ್ರೆ ಹಿಂಗ್ಯಾಕೆ ಕಷ್ಟ ಆಗೈತಿ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ನಾನು ಈ ರಾಜ್ಯಪಾಲರ ಭಾಷಣ ಆದಮೇಲೆ ರಾಜ್ಯಪಾಲರು ಹೋಗ್ಬೇಕಾದ್ರೆ ಅವ್ರಿಗೆ ಆಗಿರೋ ಅಗೌರವದ ಬಗ್ಗೆ ನಾನು ಅಫಿಷಿಯಲ್ ಆಗಿ ನಿಮಗೆ ಒಂದು ಪತ್ರವನ್ನು ಕೊಟ್ಟಿದ್ದೀನಿ. ನಾನು ಸಂತಾಪ ಸೂಚನೆ ಆದಮೇಲೆ ನೀವು ಅದಕ್ಕೆ ಅವಕಾಶ ಕೊಡ್ಬೋದಾಗಿತ್ತು, ಅಥವಾ ಸಂತಾಪ ಸೂಚನೆ ಮಾಡೋ ಮುಂಚೆನೂ ಈ ತರ ಘಟನೆಗಳು ನಡೆದಿದೆ ಅಂತ ನೀವು ಹೇಳಿದ್ದೀರಾ, ಕೊಡ್ಬೇಕಾಯ್ತು. ನಾನು ಕೊಟ್ಟಿದ್ದೀನಿ. ನಾನು ಅಪೀಲ್ ಮಾಡಿದವನು, ನಾನು ಅಪೀಲ್ ಮಾಡಿದವ್ರಿಗೆ ನೀವು ಕೊಡ್ತೀರಾ, ಅಪೀಲ್ ಮಾಡದೇ ಇರೋರಿಗೆ ನೀವು ಅವಕಾಶ ಕೊಡ್ತೀರಲ್ಲ. ಇರ್ಬೋದು, ಅವ್ರು ಲಾ ಮಿನಿಸ್ಟರ್ ಆದ್ರೆ ಏನು ಸ್ಪೆಷಲ್ ಕ್ಯಾಟಗರಿ ಏನಿಲ್ಲ ಅವ್ರಿಗೆ, ಎಲ್ಲರೂ ಒಂದೇ. ಇಲ್ಲಿ ಇರೋರೆಲ್ಲರೂ ಕೂಡ ಎಲ್ಲರೂ ಒಂದೇ, ಎಲ್ಲ MLAಗಳಿಗೂ ಅದೇ ಗೌರವ ಇರೋದು ಸದನದಲ್ಲಿ.
ಹಾಗೆ ವಿರೋಧ ಪಕ್ಷಕ್ಕೂ ಒಂದೇನಾ?
ಅವ್ರಿಗೂ ಒಂದೇ ಓಟ್ ಇರೋದು, ನನಗೂ ಒಂದೇ ಓಟ್ ಇರೋದು. ಇಲ್ಲಿ ನಾನು ನಿಮ್ಗೆ ಲೆಟರ್ ಕೊಟ್ಟಿದ್ದೀನಿ.
ಆಯ್ತು, ಬೇರೆಯವ್ರು ಮಾತಾಡ್ಲಿ ಬಿಡ್ರಿ, ಓಲಿ MLAಗಳು, ನೀವೇ ಯಾಕೆ ಪದೇ ಪದೇ ಮಾತಾಡ್ತೀರಾ?
ಯಾರು ಮಾತಾಡಬೇಡಿ.
ಈಗ ಸನ್ಮಾನ್ಯ ಅಧ್ಯಕ್ಷರೇ, ನಾನು ಪತ್ರದಲ್ಲಿ ಏನ್ ಕೊಟ್ಟಿದ್ದೀನಿ ಅಂದ್ರೆ, ಪೇಜ್ 13, ನಮ್ಮ ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆ ನಿಯಮಗಳು ನಾವೇ ಮಾಡಿರೋದು. ಅದರಲ್ಲಿ 13ನೇ ಇದರಲ್ಲಿ 27ನೇ ಕಲಮಲ್ಲಿ ರಾಜ್ಯಪಾಲರ ಭಾಷಣದ ಅವಧಿಯಲ್ಲಿ ಅನುಸರಿಸಬೇಕಾದ ಕ್ರಮ ಸಂವಿಧಾನದ 175 ಅಥವಾ 176ನೇ ಅನುಚ್ಛೇದದ ಮೇರೆಗೆ ವಿಧಾನಮಂಡಲದ ಉಭಯ ಸದನಗಳು ಸಭೆ ಸೇರುವಾಗ ಅಥವಾ 175ನೇ ಅನುಚ್ಛೇದದ ಮೇರೆಗೆ ವಿಧಾನಸಭಾ ಸದಸ್ಯರು ಮಾತ್ರ ಸಭೆ ಸೇರುವಾಗ ರಾಜ್ಯಪಾಲರ ಭಾಷಣದ ಅವಧಿಯಲ್ಲಿ ಯಾರೇ ಸದಸ್ಯರು ಯಾವುದೇ ಭಾಷಣ ಮಾಡುವ ಮೂಲಕ ಅಥವಾ ಯಾವುದೇ ಕ್ರಿಯಾಲೋಪವೆತ್ತಿ ರಾಜ್ಯಪಾಲರ ಭಾಷಣಕ್ಕೆ ಮುಂಚಿತವಾಗಲಿ ಅಥವಾ ತರುವಾಯವಾಗಲಿ ರಾಜ್ಯಪಾಲರ ಭಾಷಣಕ್ಕೆ ಅಡ್ಡಿ ಉಂಟು ಮಾಡತಕ್ಕದ್ದಲ್ಲ. ಅಥವಾ ಅಥವಾ ಅಥವಾ
ಆಯ್ತಮ್ಮ, ನೀವು ಕೂತ್ಕೊಳ್ಳಿ, ನೀವ್ಯಾಕೆ ಉತ್ತರ ಕೊಡ್ತೀರಿ? ಆಯ್ತು, ಗೊತ್ತಿದೆ, ಅವ್ರು ಉದ್ದಾರಲ್ಲ.
ಅಥವಾ ಪುಸ್ತಕ ಇದೆ, ಪುಸ್ತಕದಲ್ಲಿ ಓದ್ಕೊಳ್ಳಿ. ನಾನು ಸ್ಪೆಲ್ಲಿಂಗ್ ನಾನು ತಪ್ಪು ಹೇಳಿರ್ತೀನಿ ಅಂತ ಅವರು ಅದು ಓದ್ಕೊಳ್ಳಿ ಬೇಕಾದ್ರೆ. ಅಥವಾ ಅಥವಾ ವಿಘ್ನವನ್ನು ಉಂಟು ಮಾಡತಕ್ಕದ್ದಲ್ಲ ಮತ್ತು ಅಂತ ಅಡ್ಡಿಯನ್ನು ಅಥವಾ ವಿಘ್ನವನ್ನು ಸದನದ ಆದೇಶದ ತೀವ್ರ ಉಲ್ಲಂಘನೆ ಎಂದು ಪರಿಗಣಿಸಿ ವಿಧಾನಸಭೆಯ ಮುಂದಿನ ಉಪವೇಶನದಲ್ಲಿ ಸಭಾಧ್ಯಕ್ಷರು ಆ ಬಗ್ಗೆ ವ್ಯವಹರಿಸತಕ್ಕದ್ದು ಅಂತ ಕ್ಲಿಯರ್ ಆಗಿದೆ.
ಆಯ್ತು ಬಾಲಕೃಷ್ಣ, ಯಾಕೆ ಸುಮ್ಮನೆ ಮಾತಾಡ್ತೀರಿ?
ಅಂದ್ರೆ ಏನು ಅವ್ರನ್ನ ಕ್ರಮ ಆಗಬಾರ್ದು ಅಂತ ಹೇಳಿ.
ದಯವಿಟ್ಟು ಕೂತ್ಕೊಳ್ಳಿ ಇವ್ರೆ.
ಅವಮಾನ ಮಾಡಿದವರು
ನೀವು ಸ್ವಲ್ಪ ಕೂತ್ಕೊಳ್ಳಿ.
ಈಗ
ಅಶೋಕಣ್ಣ, ಆರ್ಟಿಕಲ್
ರಾಜ್ಯಪಾಲರು,
ಆಯ್ತು, ಎಲ್ಲ ಕಾನೂನು ತಜ್ಞರು ಇವರು, ದಯವಿಟ್ಟು
163,
ರಾಷ್ಟ್ರಗೀತೆಗೆ ಅವಮಾನ ಮಾಡಿದವರು ರಾಜ್ಯಪಾಲರು,
ಕೂತ್ಕೊಳ್ಳಿ.
163.
ಸನ್ಮಾನ್ಯ ಅಧ್ಯಕ್ಷರೇ,
ರಾಷ್ಟ್ರಗೀತೆಗೆ ಅಪಮಾನ ಮಾಡಿದವರು ನೀವು
ಈಗ
ಆಯ್ತು ಬಾಲಕೃಷ್ಣ,
ಒಪ್ತೀರಾ?
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಆ ಬಾಲಕೃಷ್ಣನು ಗಲಾಟೆ ಮಾಡಿದೆ, ಅವ್ರ ಮೇಲೂ ಕ್ರಮ ಆಗ್ಬೇಕು.
ಬಾಲಕೃಷ್ಣ ಅವರೇ,
ಅವ್ರದ್ದೇ ಫಸ್ಟ್ ಅಪರಾಧಿ, A1 ಅವ್ರನ್ನೇ ಮಾಡಿದಿರಿ ನಾವು.
ಸ್ಪೀಕರ್ ಅವರೇ, ನೀವು ಹಗ್ಗ ಕೊಡಿ ಅಂತ ಹೇಳಿ, ಪ್ಲಾಸ್ಟರ್ ಕೊಡು ಅಂತ ಹೇಳಿ ಅವ್ರಿಗೆ.
ಅದೇ ಮಾಡಿ ಅಧ್ಯಕ್ಷರೇ, ನಾನು ನಿಮ್ಮ ಹತ್ರ ಹೇಳುವಂಥದ್ದು ಅಧ್ಯಕ್ಷರೇ,
ಬಾಲಕೃಷ್ಣ ಅವರೇ ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಅವ್ರು ತುಂಬಾ ನೀವೇ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಇಲ್ಲಿ
ಆಯ್ತು ಬಾಲಕೃಷ್ಣ ಅವರೇ, ಬಾಲಕೃಷ್ಣ,
ನಾನೇ ಹೇಳೋದು, ನೀನ್ ಮಾಡಿರೋದಕ್ಕೆ ಹೇಳ್ತಾ ಇರೋದು, ನೀನ್ ಮಾಡಿರೋದಕ್ಕೆ ನಾನು ಹೇಳಿರೋದು, ಮಾಡಿರೋದಕ್ಕೆ ಹೇಳಿರೋದು.
ಅಡ್ಡ ಎಲ್ ಮಾಡಿದ್ರು? ಭಾಷಣನೇ ಮಾಡಿಲ್ವಲ್ಲ.
ಬಾಲಕೃಷ್ಣ ಅವರೇ,
ಅಡ್ಡ
ರಾಜ್ಯಪಾಲರು ನಡ್ಕೋಬೇಕ್ರಿ.
ಅಶೋಕ್,
ಪಕ್ಷದ ಕಾರ್ಯಕರ್ತರು ನಡ್ಕೊಂಡ್ರೆ ಏನ್ ಮಾಡ್ಬೇಕು
ಬಾಲಕೃಷ್ಣ ಅವರೇ,
ಬಿಜೆಪಿ ಏಜೆಂಟ್
ನಾವು?
ಸನ್ಮಾನ್ಯ
ಸ್ವಾಮಿ ಹೋಗಿ ಓದಿ ಅಂತ ಹೋಗಿ ಅಡ್ಡ ಹಾಕ್ತು ಅಷ್ಟೇ.
ರಾಜ್ಯಪಾಲರು
ಹಿಂದೆ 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 ಈ ರಾಜ್ಯದಲ್ಲಿ ಗವರ್ನರ್ಗಳು ಬಂದು ರಾಜ್ಯಪಾಲರ ಭಾಷಣವನ್ನ ಮಾಡಿದ್ದಾರೆ.
ನಾವು ಹೋಗಿ ನಮ್ ಸರ್ಕಾರದ ಭಾಷಣ ಬರ್ಕೊಟ್ಟಿದ್ವಿ, ಓದಿ ಸ್ವಾಮಿ ಅಂತ ಹೇಳ್ದೆ ನಾವು.
ಅಲ್ಲ, ಹಿಂದಿನ ರಾಜ್ಯಪಾಲರು ಮಾಡಿದ್ರಲ್ಲ ಹಂಸರಾಜ್ ಭಾರದ್ವಾಜ್.
ಇವರೊಬ್ಬರೇ ಗೌರವಾನ್ವಿತ ಈ ಒಬ್ಬರೇ ರಾಜ್ಯಪಾಲರಲ್ಲ, ಬಹಳಷ್ಟು ನಮಗೆ ಸ್ವಾತಂತ್ರ್ಯ ಬಂದಾಗಿಂದ ಮಹಾರಾಜರಿಂದ ಹಿಡಿದು ಮಹಾರಾಜರಿಂದ ಇದುವರೆಗೂ ಗವರ್ನರ್ಗಳು ಬಂದು ಭಾಷಣ ಮಾಡಿದ್ದಾರೆ.
ಅವ್ರ್ಯಾರು ಏಜೆಂಟ್ಗಳು ಆಗಿರ್ಲಿಲ್ಲ, ಈಗ ಇವ್ರು ನಿಮ್ಮ ಏಜೆಂಟ್ ಆಗವ್ರೆ.
ಇಲ್ಲಿ ಹಿಂದೆ ಭಾರದ್ವಾಜ್ ಅವರು ಇದ್ದಾಗ, ಗೌರವಾನ್ವಿತ ಭಾರದ್ವಾಜ್ ಅವರು ಇದ್ದಾಗ ನಾನೇ ಇಲ್ಲಿ ಅಸೆಂಬ್ಲಿಯಲ್ಲಿ ಕೂತಿದ್ದೆ. ಅವರು ಭಾಷಣ ಏನು ಮಾಡಿಲ್ಲ, ಹಂಗೆ ಲೇ ಮಾಡ್ಬಿಟ್ಟು ಹೊಟ್ಟೋದ್ರು.
ಎಲ್ಲ ನಿಮ್ಮವರೆಲ್ಲ ಹಂಗೇನೆ, ನಿಮ್
ಹಿಂದೆ
ಬಾಲಕೃಷ್ಣ ಅವರೇ, ಯಾಕೆ ಸುಮ್ಮನೆ
ರಾಜ್ಯಪಾಲರೆಲ್ಲ ಹಂಗೇನೆ,
ಭಾರದ್ವಾಜ್ ನಮ್ಮವರಲ್ಲ,
ಕೂತ್ಕೊಳ್ಳಿ ಬಾಲಕೃಷ್ಣ,
ನಿಮ್ ರಾಜ್ಯಪಾಲರೆಲ್ಲ ಹಂಗೇನೆ ಮಾಡೋದು, ನಿಮ್
ಅಯ್ಯೋ
ಬಾಲಕೃಷ್ಣ ಅವರೇ, ಅಶೋಕ್,
ರಾಜ್ಯಪಾಲರೆಲ್ಲ ಹಂಗೇನೆ ಮಾಡೋದು.
ಭಾರತದವರು ಇದೇ ಹೌಸ್ನಲ್ಲಿ
ಯಾಕೆ ಮಾತಾಡ್ತೀರಿ? ಮುಗಿಸ್ಬಿಟ್ಟು
ಭಾರದ್ವಾಜ್ ಕಾಂಗ್ರೆಸ್ ಅವರಪ್ಪ, ಕಾಂಗ್ರೆಸ್ ಲಾ ಮಿನಿಸ್ಟರ್ ಆಗಿದ್ರು.
ಅಲ್ಲಿ ಕೂತು ನಾನು ಕಾಂಗ್ರೆಸ್ ಮ್ಯಾನ್ ಅಂತ ಹೇಳಿದ್ರು. ಹಂಸರಾಜ್ ಭಾರದ್ವಾಜ್ ಅವರು ರೆಕಾರ್ಡ್ ನಲ್ಲಿ
ಚಂದ್ರಪ್ಪರವರೇ, ಚಂದ್ರಪ್ಪರವರೇ, ಅಲ್ಲ ಅವ್ರು ಇದ್ದಾರೆ,
ಇಲ್ಲ,
ಕಾಂಗ್ರೆಸ್ ಮ್ಯಾನ್ ಅಂತ ಅದೇ ಚೇರ್
ಪ್ರತಿಪಕ್ಷ ನಾಯಕರಿದ್ದಾರೆ.
ಬಾಲಕೃಷ್ಣ ಗೊತ್ತಿಲ್ಲ, ಅವಾಗ ಕಾಂಗ್ರೆಸ್ ಇದ್ದಿಲ್ಲ ಅವ್ರು
ಕೂತು ಹೇಳಿದ್ರು
ಕೊಡ.
ಪಾಪ.
ಹಂಸರಾಜ್ ಭಾರದ್ವಾಜ್ ಅವರು.
ಚಂದ್ರಪ್ಪರವರೇ,
ನಾವಿಲ್ಲಿ ಕೇಳಿದೀವಿ, ಅದನ್ನ ನೀವು ಇಲ್ಲ,
ರೇ ಈಗ ಯಾರೇ ಮಾಡಿದ್ರು
ಚಂದ್ರಪ್ಪರವರೇ,
ಸನ್ಮಾನ್ಯ ಅಧ್ಯಕ್ಷರೇ,
ಇಲ್ಲ, ನಾವು ನೋಡಿದೀವಿ, ನಾವು
ತಪ್ಪಲ್ವೇನ್ರಿ ಅದು?
ರಾಷ್ಟ್ರಗೀತೆಗೆ
ಕೇಳಿದೀವಿ.
ಆಯ್ತು. ಬಾಲಕೃಷ್ಣ ಅವ್ರು ಚರ್ಚೆ ಮಾಡಬೇಡಿ ನೋಡಿ.
ನಮಗೊಂದು ಕನ್ಫ್ಯೂಷನ್, ವಿರೋಧ ಪಕ್ಷ ನಾಯಕರು ಯಾರಂತ.
ಈಗ ಪ್ರತಿಪಕ್ಷ ವಿಚಾರ ನೋಡಿ,
ಅಶೋಕಣ್ಣ ಅಂತ ನಾವು ತಿಳ್ಕೊಂಡೇವಿ.
ಸನ್ಮಾನ್ಯ ಅಧ್ಯಕ್ಷರೇ,
ಪ್ರತಿಪಕ್ಷ ನಾಯಕರಿಗೆ ಅವ್ರಿಗೆ ಒಂದು ಅಧಿಕಾರ ಇರ್ತದೆ. ಕೂತ್ಕೊಳ್ಳಿ ಗೋಪಾಲಕೃಷ್ಣ, ಗೋಪಾಲಕೃಷ್ಣ ಕೂತ್ಕೊಳ್ಳಿ, ಅವ್ರು ಮಾತಾಡಿ ಮುಗಿಸ್ಲಿ.
ಅಲ್ಲ ಅಲ್ಲ ಅಧ್ಯಕ್ಷರೇ, ನಾನು ಹೇಳೋದು ಅಲ್ಲ.
ಅವರೊಬ್ಬರೇ ಅಂತಲ್ಲ, ಹಿಂದೆ ಗೌರವಾನ್ವಿತ ಖುರ್ಷಿದ್ ಆಲಂ ಖಾನ್ ಅವರು ಕೂಡ ಗವರ್ನರ್ ಆಗಿದ್ರು ಇಲ್ಲಿ, ಅವರು ಕೂಡ ಗವರ್ನರ್ ಆಗಿದ್ರು, ಅವರು ಕೂಡ ಇಲ್ಲಿ ಲೇ ಮಾಡಿಬಿಟ್ಟು ಹೋಗಿದ್ದಾರೆ. ಅದರಲ್ಲೇನು ತಪ್ಪು ಅಂತ ಏನಿಲ್ಲ. ನಾನು ನಿಮಗೆ ಮಂಡನೆ ಮಾಡಿದ್ದಾರೆ ಅವ್ರು, ಮಂಡನೆ ಮಾಡಿ thanks ಹೇಳಿ ಹೋಗಿದ್ದಾರೆ ಅವರು. ಇದಕ್ಕೆ ಸಂಬಂಧಪಟ್ಟಂತೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೆಸ್ಟ್ ಬೆಂಗಾಲಿನ ಹೈಕೋರ್ಟ್ನು ಕೂಡ ಈ ತರದ ಸಮಸ್ಯೆ ಬಂದಾಗ ಅಲ್ಲಿ ಕೋರ್ಟ್ ಆದೇಶನ ಮಾಡಿದೆ. ನಾನು ಸುಪ್ರೀಂ ಕೋರ್ಟ್ ಆದೇಶನ ನಾನು ಓದಿದ್ದೀನಿ. ಸುಪ್ರೀಂ ಕೋರ್ಟ್ ಆದೇಶನು, ಸುಪ್ರೀಂ ಕೋರ್ಟ್ ಅಲ್ಲಿ ಹಿಂದೆ ಏನಿತ್ತು, ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಇದ್ದಾಗ ಬಹಳಷ್ಟು ರಾಜರುಗಳು, ಅವತ್ತು ಯಾರ್ಯಾರು ರಾಜರುಗಳು ಸರ್ಕಾರ ಅವರವರ ರಾಜ್ಯಗಳನ್ನ ಕೊಟ್ಟರು, ಅವ್ರನ್ನೆಲ್ಲ ಗವರ್ನರ್ ಮಾಡಿದ್ರು. ನಮ್ಮಲ್ಲೂ ಹಾಗೆ ಮಾಡಿತ್ತು. ಅವರು ರಾಜ್ಯಪಾಲರು ಆಗಿ ಬಂದಾಗ ಬಂದ್ಬಿಟ್ಟು ಮೊದಲನೇ ಲೈನ್ ಓದ್ಬಿಟ್ಟು ಹೊರಟೋಗಿದ್ದಾರೆ. ಇದು ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಹೇಳಿದ್ದಾರೆ, ನಾವು ಈ ವಿಚಾರವಾಗಿ ನಾವು ಅವರಿಗೆ ಯಾವುದೇ ಆದೇಶಗಳನ್ನ ಕೊಡಲ್ಲ ಅಂತ ಹೇಳಿದ್ದಾರೆ, ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರ ದಾಖಲೆಗಳೆಲ್ಲ ಇದೆ. ನಾವು ಇವರೆಲ್ಲ ಹೇಳಿದ್ದಾರೆ ಸಂವಿಧಾನದ ವಿರೋಧಿ, ಅದೇನೇನೋ ಪದ ಹೇಳಿದ್ದಾರೆ. 175, 176, 176ರಲ್ಲಿ ಏನ್ ಹೇಳಿದೆ? ಅಲ್ಲ, 170 ಏನ್ ಹೇಳಿದೆ? ನೀವು ಓದಬೇಕು ಅಂತ ಹೇಳಿದೆ ಹೊರತು ಕಡ್ಡಾಯವಾಗಿ ಓದಬೇಕು ಅಂತ ಏನಿಲ್ಲ.
ಅಶೋಕಣ್ಣ, ಸ್ಪೀಕರ್ ಸರ್,
ಆಯ್ತು, ಈಗ ಇದಕ್ಕೆ ಅದು ಮತ್ತೆ ಚರ್ಚೆ ಮಾಡ್ಬೋದು.
ಆದ್ರಿಂದ ಈಗ ಅವ್ರೇನು ಹೇಳಿದಾರೋ ಅದನ್ನ ಸಂವಿಧಾನದ ಪ್ರಕಾರ ಹೇಳಿದ್ದಾರೆ. ಅವ್ರಿಗೆ ಇವತ್ತು ನೀವು ಅವ್ರಿಗೆ ಲಾ ಮಿನಿಸ್ಟರ್ ಎದ್ಬಿಟ್ಟು ಅಡೆತಡೆ ಮಾಡಬಾರ್ದು ಅಂತ ಇದೆ. ಅವರು ಎದ್ದಾಗ ಅವರು ಮಾತಾಡುವಾಗ ಯಾರು ಅಡೆತಡೆ ಮಾತಾಡಬಾರ್ದು ಅಂತ ಇದೆ, ಸ್ಪಷ್ಟವಾಗಿದೆ. ಲಾ ಮಿನಿಸ್ಟರ್ ಹೆಂಗ್ ಮಾತಾಡಿದ್ರು? ಅವರ ಲಾ ಮಿನಿಸ್ಟರ್ ಎದ್ದು ಅದಕ್ಕೆ ಅಡೆತಡೆ ಮಾಡಿದ್ರಲ್ಲ, ಈಗ ಅವ್ರ ಮೇಲೆ ಕ್ರಮ ಆಗ್ಬೇಕು. ಲಾ ಮಿನಿಸ್ಟರ್ ಮೇಲೆ ಕ್ರಮ ಆಗ್ಬೇಕು, ಅವ್ರ ಮೇಲೆ ಹೋಗ್ಬೇಕಾದ್ರೆ ಅವ್ರನ್ನ ವಿಡಿಯೋ ಇದೆ, ನಾನು ಕಳಿಸ್ತೀನಿ ನಿಮ್ಮ ಹತ್ರ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಅಶೋಕಣ್ಣ ಸುಳ್ಳು ಹೇಳ್ತಿದ್ದಾರೆ.
ಎಲ್ಲ ಆಲ್ರೆಡಿ ದೇಶ ಪೂರ್ತಿ ವಿಡಿಯೋ ಓಡಾಡ್ತಾ ಇದೆ, ಎಲ್ಲಾ ಚಾನೆಲ್ಗಳು ವಿಡಿಯೋ ಅವ್ರನ್ನ ಅಡ್ಡ
ಅಶೋಕಣ್ಣ.
ಅಲ್ಲ, ವಿರೋಧ ಪಕ್ಷ ನಾಯಕರು ಅಲ್ಲ, ಹಿರಿಯರಾದಂತ ಭೀಮಣ್ಣ ಖಂಡ್ರೆ ಅಧ್ಯಕ್ಷರೇ.
ಹಾಕಿರೋದು, MLAಗಳೆಲ್ಲ ಬೈದಿರೋದು, ಅವ್ರನ್ನ ಧಿಕ್ಕಾರ ಕೂಗಿರೋದು, ಇದೆಲ್ಲ ನನ್ನ ಹತ್ರ ವಿಡಿಯೋ ಇದೆ.
ಸರ್, ಮೊದ್ಲೇ ಭೀಮಣ್ಣ ಖಂಡ್ರೆ ಬಗ್ಗೆ ಮಾತಾಡಿ.
ಅದು ಸ್ಪಷ್ಟವಾಗಿದೆ, ಇಲ್ಲಿ ರೂಲ್ ಬುಕ್ ಅಲ್ಲಿ ಸ್ಪಷ್ಟ ಆಗಿದೆ. ಈ ರೂಲ್ ಬುಕ್ ಅಲ್ಲಿ ಇರೋದ್ರನ್ನ ಅವ್ರ ಮೇಲೆಲ್ಲ ಕ್ರಮ ಆಗ್ಬೇಕು. ನೀವು
ಅಧ್ಯಕ್ಷ,
ರಾಜ್ಯ ಸರ್ಕಾರದ
ಕ್ರಮ ಮಾಡಿಲ್ಲ ಅಂದ್ರೆ ಈ ಅಧಿವೇಶನ
ಯಾಕೆ ನೀವು ಮಾತಾಡ್ತೀರಿ?
ಔಪಚಾರಿಕಕ್ಕೆ ಕೇಂದ್ರ ಸರ್ಕಾರ ನಡೆಸ್ತಿರೋ ಹುನ್ನಾರ ಇದು.
ಹೇಗ್ ನಡಿಬೇಕು?
ಅಧ್ಯಕ್ಷ,
ಕೇಂದ್ರ ಸರ್ಕಾರದ ಹುನ್ನಾರ ಇದು.
ಅವ್ರೇನೋ ತಪ್ಪು ಮಾಡಿದಾರ?
ಓಕೆ.
ಇಲ್ಲ. ಮತ್ತೆ ಯಾಕೆ ಅವ್ರಿಗೆ ನೀವು
ಅಧ್ಯಕ್ಷ,
ಕೇಂದ್ರ ಸರ್ಕಾರಗಳು ಈ ರೀತಿ ವಿರೋಧಿ ರಾಜ್ಯಕ್ಕೆ ಹೋದಾಗ.
ಅಗೌರವ ಮಾಡ್ತೀರಾ? ರೂಲ್ ಬುಕ್ ಅಲ್ಲಿ ಸ್ಪಷ್ಟವಾಗಿದೆ. ಅದರಿಂದ.